ನಾವು ಬರ್ತಾಯಿದ್ದೋ, ನಮಗೆ ತಿಳಿಸಿಲ್ಲ ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ವಾರ್ಡ್ ಮಟ್ಟದಲ್ಲಿ ಎಲ್ರಿಗೂ ಈ ಕಾರ್ಯಕ್ರಮದ ಬಗ್ಗೆ ಎಲ್ರಿಗೂ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಸಭೆ ಕರೆದಿರೋದು. ಈ ಸಭೆಯ ಉದ್ದೇಶ ಇಷ್ಟೇ, ಜಾಲಿ ಕ್ರಾಸಿಂದ ಪಾಟೀದಾರ್ ಸಮಾಜ ಅಲ್ಲಿ ತನಕ ಕಲಾ ತಂಡಗಳಿರ್ತವೆ, ಮತ್ತು ಡೊಳ್ಳು ಕುಣಿತ ಇವೆಲ್ಲ ಜೊತೆಗೆ ನಿಖಿಲ್ ಕುಮಾರಸ್ವಾಮಿಯವರ ಒಂದು ನಮ್ಮ ರಾಜ್ಯ ನಾಯಕರು ನಿಖಿಲ್ ಕುಮಾರಸ್ವಾಮಿ ನಮ್ಮ ಕ್ಷೇತ್ರ ಪ್ರಮುಖ ಮುಖ ಒಂದು ಓಪನ್ ಗಾಡೀಲಿ ಅವರು ಬರ್ತಾರೆ. ಜೊತೆ ನಾವೆಲ್ಲ ನಡ್ಕೊಂಡು ಪಾದಯಾತ್ರೆ ಮೂಲಕ 1 ಕಿಲೋಮೀಟ್ರ್ ಅಷ್ಟೇ, ಪಾದಯಾತ್ರೆ ಮೂಲಕ ಪಾಟಿದಾರ್ ಸಮಾಜ ಅಲ್ಲಿ ತನಕ ನಡ್ಕೊಂಡ್ಬರುವಂಥದ್ದು. ಇದರಿಂದ ಏನಾಗ್ತದೆ ಅಂದರೆ ಇಡೀ ಬೆಂಗಳೂರಲ್ಲಿ ಹೈವೇ ರೋಡಲ್ಲಿ ಇಡೀ ಜಾಮ್ ಆಗೋ ಒಂದು ಸರ್ವಿಸ್ ರೋಡ್ ಅವಕಾಶ ಮಾಡಿಕೊಡ್ತಾರೆ. ಆ ಜನ ಜಾತ್ರೆ ಥರ ಇದ್ದರೆ ಇಡೀ ಬೆಂಗಳೂರಿಗೆ ಗೊತ್ತಾಗ್ತದೆ ನಮ್ಮ ಜೆಡಿಎಸ್ ಪಕ್ಷ ದಾಸರಲ್ಲಿ ಇದೆ ಅನ್ನೋದು ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ನಡೆಸ್ತದೆ. ಸುಮಾರು 8-10 ಸಾವಿರ ಜನ ನಾವು ಸೇರಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿ ಮಾಡಬೇಕು ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮನ ಈ ಸಭೆಯನ್ನು ಹಮ್ಮಿಕೊಂಡಿರೋದು. ಅದರಿಂದ ನೀವು ಹೆಚ್ಚಿನ ರೀತಿಯಲ್ಲಿ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಒಂದು 10 ಜನ ನಿಮ್ಮ ಜೊತೆಯಲ್ಲಿ ಕರ್ಕೊಂಡ್ಬಿಟ್ರೆ ಪಾದಯಾತ್ರೆಗೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಭರತ್ ಗುಂಡಪ್ಪನವ್ರಿಗೆ ಈ ಭಾಗದಲ್ಲಿ ಒಂದು ಶಕ್ತಿ, ನಿಖಿಲ್ ಕುಮಾರಸ್ವಾಮಿಯವರು ನಮ್ಮಂಥ ಯುವಕರಿಗೆ, ಇವರಂಥ ಯುವಕರಿಗೆ, ನಮ್ಮ ಭರತ್ ಗುಂಡಪ್ಪನ ಯುವಕರಿಗೆ, ನಮ್ಮ ಎಲ್ಲರಿಗೂ ಒಂದು ಶಕ್ತಿ ತುಂಬಲಿಕ್ಕೆ ನಮ್ಮ ದಾಸಲಿಗೆ ಬರ್ತಾಯಿದ್ದಾರೆ. ಪಕ್ಷ ಸಂಘಟನೆ ಜೊತೆಗೆ ಜನರೊಂದಿಗೆ ಜನತಾದಳ, ಇದು ಕಾರ್ಯಕರ್ತರಿಗೆ ನಾವಿನ್ನೂ ಇದ್ದೀವಿ, ಪಕ್ಷ ಕಟ್ಟೋಣ ಅನ್ನೋ ಒಂದು ಶಕ್ತಿ ತುಂಬುವಂಥ ಕೆಲಸ ನಿಖಿಲ್ ಮಾಡೋಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರ್ತಾ ಇರೋದು. ಎಷ್ಟೋ ಜನ ಈಗ ಇತ್ತೀಚೆಗೆ ನಮ್ಮ ಪಕ್ಷದಿಂದ ಹೆಚ್ಚು ಕಾರ್ಯಕ್ರಮ ನಡೀತಾ ಇರೋದು. ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ಮುಂದಿನ ಒಂದು BBMP ಚುನಾವಣೆ ಕಾರ್ಯಕ್ರಮ ಮುಗಿದ ಮೇಲೆ BBMP ಚುನಾವಣೆ, BBMP ಚುನಾವಣೆ ನಮ್ಮ ಶಕ್ತಿ ಜೆಡಿಎಸ್ ಪಕ್ಷದ ಶಕ್ತಿ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಕೊಂಡ್ರೆ ನಾವು ಟಿಕೆಟ್ ಆರಾಮಾಗಿ ಕೇಳ್ಬೋದು. ನಮ್ಮ ಶಕ್ತಿ ಇದೆ, ನಮ್ಮ ನಾಯಕರುಗಳ ಮನವರಿಕೆ ಮಾಡ್ಕೊಬೋದು, ಯಾವ ವಾರ್ಡಲ್ಲಿ ನಮ್ಮ ಶಕ್ತಿ ಜಾಸ್ತಿ ಇದೆ ಅನ್ನೋದನ್ನ ಮನದಟ್ಟು ಮಾಡಿಕೊಟ್ರೆ ನಾವು ಇವಾಗ ಸಮ್ಮಿಶ್ರ NDA ಅಂಗ BJP ನಾವು ಒಟ್ಟಿಗೆ ಸೇರ್ಕೊಂಡು ಮಾಡುವಾಗ ಕೆಲವು ಗೊಂದಲ, ನಮ್ಮ ಟಿಕೆಟ್ ಸಿಗುತ್ತೋ ಇಲ್ಲ, ಅದು ಬೇಡ. ನಮ್ಮ ಶಕ್ತಿ ನಾವು ಬೆಳೆಸ್ಕೊಂಡ್ರೆ ಖಂಡಿತ ನಾವು ಟಿಕೆಟ್ ಕೇಳ್ಬೋದು. ಭರತ್ ಗುಂಡಪ್ಪನವರು ಆ ಕೆಲಸ ಮಾಡಬೇಕು. ನಿಮ್ಮನ್ನೆಲ್ಲ ಜೊತೆಗೂಡಿ ಪಕ್ಷ ಸಂಘಟನೆ ಮಾಡಿದ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಈ ಭಾಗದಿಂದ JDSನಿಂದ BBMP Greater Bengaluru corporator ಆಗೋದು ಸಂಶಯ ಇಲ್ಲ. ನೀವೆಲ್ಲ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನೀವೆಲ್ಲ ಮನಸ್ಸು ಮಾಡಿದ್ರೆ ಯುವಕರು ಇನ್ನು ಸಂಘಟನೆ ಮಾಡ್ತಾರೆ. ಗುಂಡಪ್ಪನವ್ರ ಆಸೆ ಅದೇ ಇತ್ತು.
ಒಂದ್ಸರಿ BBMPಗೆ MLA ಆಗಲಿ ಪರವಾಗಿಲ್ಲ, BBMP ಆಗಲಿ ಒಂದು ಅವಕಾಶ, ನಾನು ನಿಲ್ಲೇಬೇಕು, ಗೆಲ್ಲೇಬೇಕು ಅಂತ ಒಂದು ಛಲ ಇತ್ತು ಅವರಿಗೆ. ಕಾರಣಾಂತರದಿಂದ ತಮ್ಮೆಲ್ಲ ಗೊತ್ತಿರಬೇಕು, ಇರಲಿ. ಆ ಆಸೆನ ಭರತ್ ಗುಂಡಪ್ಪನ ಈಡೇರಿಸ್ಬೇಕು, ಅವ್ರ ತಂದೆ ಆಸೆನ. ಆದ್ದರಿಂದ ನೀವೆಲ್ಲ ಭರತ್ ಗುಂಡಪ್ಪನ ಕೈ ಜೋಡಿಸಿ ಮುಂದಿನ ಒಂದು BBMP ಚುನಾವಣೆಗೆ ನೀವೆಲ್ಲರೂ ಸಹಕಾರದಿಂದ ಅವರು BBMP corporator ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ 7ನೇ ತಾರೀಕು ತಾವೆಲ್ಲ ಒಬ್ಬೊಬ್ಬರು 10 ಜನ ಕರ್ಕೊಂಬಂದರೆ ಕಮ್ಮಿ ಅಂದರೂ ಒಂದು 500-600 ಜನ, ಕಳೆದ ಬಾರಿ ಒಂದು 500 ಜನ ಬಂದಿದ್ರು. ಈ ಸಾರಿ ಹೆಚ್ಚಿನ ರೀತಿ ನಮ್ಮ ಭರತ್ ಗುಂಡಪ್ಪನ ಜನ ಕರ್ಕೊಂಡು ಯುವಕರನ್ನ ಕರ್ಕೊಂಬರ್ಬೇಕು ಹೆಚ್ಚಿನ ರೀತಿಯಲ್ಲಿ. ನಾನು ಮನವಿ ಮಾಡ್ಕೊತೀನಿ. ಹೆಚ್ಚಿನ ರೀತಿಯಲ್ಲಿ ಬಂದಾಗ ಒಂದು 7-8 ಸಾವಿರ ಜನ ಆ ರಸ್ತೆಯಲ್ಲಿ ಬಂದರೆ ಜಾತ್ರೆ ಅದು ಇಡೀ ಬೆಂಗಳೂರಿಗೆ, ಇಡೀ ರಾಜ್ಯಕ್ಕೆ ಮುಟ್ತದೆ. ಆ ಕೆಲಸ ಮಾಡೋಣ. ಚೌಟ್ರಿಯಲ್ಲಿ ಕಾರ್ಯಕ್ರಮ 1,000 ಜನ ಸೇರ್ಬೋದು, ಅದು ಬೇರೆ ವಿಚಾರ. ರಸ್ತೆಯಲ್ಲಿ ಜನ ಇದ್ದಾಗ ಇಡೀ ಬೆಂಗಳೂರಿಗೆ ಗೊತ್ತಾಗ್ತದೆ. ಆ ದೃಷ್ಟಿ ಇಟ್ಕೊಂಡು ಇಡೀ ಕ್ಷೇತ್ರಕ್ಕೆ ಗೊತ್ತಾಗ್ತದೆ, JDSನವರು ಇನ್ನೂ ಸ್ಟ್ರಾಂಗ್ ಆಗಿದ್ದಾರಪ್ಪ ದಾಸರಹಳ್ಳಿಯಲ್ಲಿ. ನಾವು ಟಿಕೆಟ್ ಕೇಳೋಕೆ, MLA ticket ಕೇಳೋಕ್ಕೂ ನಮ್ಗೆ ಶಕ್ತಿ ಇರ್ತದೆ. ಆ ಉದ್ದೇಶಕ್ಕೆ ಈ ಕಾರ್ಯಕ್ರಮ ಮಾಡ್ತಾಯಿದ್ದು. ಈಗಾಗಲೇ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ JDS.